ಜುಂಜುನ್ವಾಲಾ ಅವರ ಪತ್ನಿ ರೇಖಾ ಜುಂಜುನ್ವಾಲಾ ಅಂತ. ರಾಕೇಶ್ ಜುಂಜುನ್ವಾಲಾ ಅವರು ಕೇರಳದವರು. ಅವರು ಫೈವ್ ತೌಸಂಡಿಂದ ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿ ಈಗ ಅವರು ಸಾಯುವ ಮುಂಚೆ ಸುಮಾರು ನಲವತ್ತು ಸಾವಿರ ಕೋಟಿಯನ್ನು ಸ್ಟಾಕ್ ಮಾರ್ಕೆಟಲ್ಲಿ, ಅಂದರೆ ದೀರ್ಘಾವಧಿ ಹೂಡಿಕೆಯಿಂದ ಹಣವನ್ನು ಮಾಡಿ, ಅಂದರೆ ಅಷ್ಟೊಂದು ಹಣವನ್ನು ಗಳಿಸಿಟ್ಟು ಹೋಗಿದ್ದಾರೆ. ಅದರಲ್ಲಿ ಈಗ just two forty crore per quarter ಅವರ ಪತ್ನಿ ರೇಖಾ ಜುಂಜುನ್ವಾಲಾ ಅವರಿಗೆ two forty crore rupees every quarter ಬರ್ತಾ ಇದೆ ಡಿವಿಡೆಂಟಲ್ಲಿ, ಜಸ್ಟ್ ಸ್ಟಾಕ್ ಡಿವಿಡೆಂಟಲ್ಲಿ. ಓಕೆ, ತಮಗೆಲ್ಲರಿಗೂ ಹಾರ್ದಿಕ ಸ್ವಾಗತ ಈ ನನ್ನ ಯೂಟ್ಯೂಬ್ ಚಾನಲ್ಗೆ. ತಾವೆಲ್ಲರೂ ತುಂಬ ಪ್ರೀತಿಯನ್ನು ತೋರಿಸ್ತಿದ್ರಿ. ಜೊತೆಗೆ ನಿಮಗೇನಾದರೂ ನಾನು ಹೇಳೋದ್ರಲ್ಲಿ ಏನಾದರೂ ತಪ್ಪಿದರೆ ಅಥವಾ ಏನಾದರೂ ನಿಮಗೆ ನಾನು ಹೇಳು ಹೇಳಿದ್ರಲ್ಲಿ ಏನಾದರೂ ನಿಮಗೆ ಸಂಶಯ ಅಂದರೆ ಕೆಲವು ಏನಾದರೂ ಡೌಟ್ಸ್ ಏನಾದರೂ ಇದ್ದರೆ, ನಾನು ಹಿಂದಿನ ಕ್ಲಾಸಲ್ಲಿ ನಾನು ನಿಮಗೆ ಕೆಲವು ಅಂಶಗಳನ್ನು ತಿಳಿಸ್ಕೊಟ್ಟಿದ್ದೆ, ಅದರಲ್ಲಿ ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಅಥವಾ ಏನಾದರೂ ನಿಮಗೆ ಸ್ಟಾಕ್ ಅನಾಲಿಸಿಸ್ ಮತ್ತೊಂದು ಇನ್ನೊಂದು ಏನಾದರೂ ಬೇಕಿದ್ದರೆ ಕೂಡ ನೀವು ಕಮೆಂಟ್ ಮಾಡ್ಬೋದು ಖಂಡಿತ. ಮತ್ತು ಸಜೆಷನ್ ಕೂಡ ಕೊಡ್ಬೋದು, ಯಾವ ವಿಷಯದ ಬಗ್ಗೆ ನಾನು ವೀಡಿಯೋ ಮಾಡಬೇಕಂತಲೂ ಕೂಡ ನೀವು ಸಜೆಷನ್ ಕೊಡ್ಬೋದು. ನಾನು ಖಂಡಿತ ನಿಮಗೆ ನನಗೆ ತಿಳಿದಷ್ಟು ಮಟ್ಟಿಗೆ ನಾನು ನಿಮಗೆ ಮಾಡಿ ತೋರಿಸ್ತೇನೆ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ನವ್ರಿಗೆಲ್ಲ ಶೇರ್ ಮಾಡಿ. ಓಕೆ, ನಾವು ಮಾಡೋ ಇಂಥ ಪ್ರಯತ್ನ ಇದು ಇಷ್ಟ ಆದರೆ ನಿಮಗೆ ಖಂಡಿತ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಓಕೆ, ಇವತ್ತು ನಾವು ಸ್ಟಾರ್ಟ್ ಮಾಡೋಣ. ಇವತ್ತಿನ ಟಾಪಿಕ್ ಏನು ಅಂತ ಹೇಳಿದರೆ, I P O ಅಂದರೆ ಏನು, ಸ್ಟಾಕ್ ಮಾರ್ಕೆಟ್ ಅಂದರೆ ಏನು, ಹೇಗೆ ವರ್ಕ್ ಆಗ್ತದೆ, ಎಕ್ಸ್ಚೇಂಜಸ್ಗಳೆಲ್ಲ ನಾವು ಎಕ್ಸ್ಚೇಂಜಸ್ಗಳನ್ನೆಲ್ಲ ಹೇಗೆ ನಾವು ಸ್ಟಾಕ್ ಮಾರ್ಕೆಟಲ್ಲಿ ಯೂಸ್ ಮಾಡ್ಕೋಬೇಕಾಗತ್ತೆ ಅನ್ನೋದ್ರ ಬಗ್ಗೆ ಪ್ರತಿಯೊಂದು ಹಂತ ಹಂತವಾಗಿ ನೋಡೋಣ ನಾವು. ಅಂದರೆ ಈಗ ಒಂದು ಕಂಪ್ನಿ ಬಿಸ್ನೆಸ್ ಮಾಡ್ತಾ ಇರುತ್ತೆ, ಎ ಬಿ ಸಿ ಅಂತಕ್ಕಂಥ ಒಂದು ಕಂಪ್ನಿ, ಎ ಬಿ ಸಿ ಅಂತಕ್ಕಂಥ ಒಂದು ಕಂಪ್ನಿ ಇದೆ ಅಂತ ಅಂದ್ಕೊಳ್ಳಿ. ಅಂದರೆ ಅದಕ್ಕೆ ನಾನೀಗ ಎಕ್ಸಾಂಪಲ್ ರಿಲಯನ್ಸು ಅಥವಾ I C I C I bank ಅಥವಾ H D F C bank ಯಾವುದೋ ಒಂದು ಸ್ಟಾಕ್ ನೇಮ್ ಅಂತ ಅಂದ್ಕೊಳ್ಳಿ. ಇದೊಂದು ಸ್ಟಾಕ್ ನೇಮ್. ಇದು ಆಲ್ರೆಡಿ ಒಂದು ಕಂಪ್ನಿಯಾಗಿ ಏನು ಮಾಡ್ತಿರತ್ತೆ, ಇದು ತೌಸಂಡ್ ಕ್ರೋರ್ ರುಪೀಸ್ ಕಂಪ್ನಿ ಇರುತ್ತೆ already. Thousand C R thousand crore rupees company ಇರುತ್ತೆ ಆಲ್ರೆಡಿ. ಇದೇನು ಮಾಡುತ್ತೆ ಅಂತ ಹೇಳಿದರೆ, ಇದಕ್ಕೆ ತೌಸಂಡ್ ಕ್ರೋರ್ ರುಪೀಸ್ ಆಲ್ರೆಡಿ ತೊಗೊಂಡು ಆಲ್ರೆಡಿ ಕಂಪ್ನಿ ಸ್ಟಾರ್ಟ್ ಆಗಿರುತ್ತೆ. ಏನೋ ಒಂದು ಫಾರ್ಮು ಫಾರ್ಮು ಅಂದರೆ ಈಗ ಆಯಿಲ್ ಬಿಸ್ನೆಸ್ಸು ಅಥವಾ ಒಂದು ಫಾರ್ಮೋಲಿವ್ ಆಯಿಲ್ ಅಂತ ಬರುತ್ತೆ ನೋಡಿ. ಈಗ ಫಾರ್ಮ್ ಆಯಿಲ್ ಅಂತ ಹೇಳಿದರೆ ಅಡುಗೆ ಎಣ್ಣೆ ಬಿಸ್ನೆಸ್ಸನ್ನು ಅಥವಾ ಮತ್ತೊಂದು ಇನ್ನೊಂದು ಏನೋ ಮಾಡ್ತಿರುತ್ತೆ. ಅದರಲ್ಲಿ ಏನು ಮಾಡುತ್ತೆ ಅಂತ ಹೇಳಿದರೆ, ಇದಕ್ಕೆ ಇನ್ನೂ three hundred crore rupees extra amount ಬೇಕಾಗಿರುತ್ತೆ. Three hundred rupees crore amount extra ಬೇಕು ಅಂತ ಹೇಳಿದರೆ ಅದಕ್ಕೆ ಎರಡು ಆಪ್ಷನ್ ಉಂಟು. ಒಂದುಂಟು ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಅದು ಲೋನ್ ಮಾಡಬೇಕು. ಸೆಕೆಂಡ್ ಆಪ್ಷನ್ ಏನಪ್ಪ ಅಂತ ಹೇಳಿದರೆ I P O.
ಒಂದು ಲೋನ್ ಮಾಡಬೇಕು. ಲೋನ್ ಮಾಡ್ಬೇಕಂತ ಹೇಳಿದರೆ ಏನು ಮಾಡಬೇಕಾಗತ್ತೆ? ಕಂಪ್ನಿ ಅದಕ್ಕೆ ಬೇಕಾದಂಥ ಡಾಕ್ಯುಮೆಂಟನ್ನು ಕೊಡಬೇಕಾಗತ್ತೆ. ಅಂದರೆ three hundred ರು three hundred crore loan ಮಾಡಬೇಕಾಗತ್ತೆ. ಒಂದು ಲೋನ್ ಮಾಡಬೇಕಂದ್ರೆ ಅದು ಬ್ಯಾಂಕ್ಗೆ ಅದರ ಡಾಕ್ಯುಮೆಂಟ್ಸ್ಗಳನ್ನೆಲ್ಲ ಕೊಡಬೇಕು. ವಾಪಸ್ ಅದಕ್ಕೆ ಲೋನಿಗೆ ತ್ರೀ ಹಂಡ್ರೆಡ್ ಕ್ರೋರ್ಗೆ ಇಂಟ್ರೆಸ್ಟನ್ನು ಪೇ ಮಾಡಬೇಕು. ಅದನ್ನೆಲ್ಲ ಮಾಡಬೇಕಾಗತ್ತೆ. ಇದು already thousand crore rupees A B C ಅಂತಕ್ಕಂಥ ಕಂಪ್ನಿ ಫೈವ್ ಟು ಸಿಕ್ಸ್ ಇಯರ್ಸಿಂದ ಆಲ್ರೆಡಿ, ಅಂದರೆ ಈಗ ಕಂಪ್ನಿ ಮ್ಯಾನ್ ಅಂದರೆ ಏನೋ ಒಂದು ಐಟಮ್ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ಕಂಪ್ನಿ ನಡೆಸ್ತಾ ಇರುತ್ತೆ ಫೈವ್ ಇಯರ್ಸ್ ಬ್ಯಾಕ್. ಅಂದರೆ ಅದು ಕಂಪ್ನಿ ಲಾಭದಲ್ಲಿರುತ್ತೆ. ಅದನ್ನು ಏನು ಮಾಡುತ್ತೆ ಅಂತ ಹೇಳಿದರೆ ಅದು ಇನ್ನೂ ಬಿಸ್ನೆಸ್ಸನ್ನು ಗ್ರೋ ಮಾಡಬೇಕು, ಇನ್ನೊಂದು ಪ್ಲ್ಯಾಂಟ್ ಓಪನ್ ಮಾಡಬೇಕು, ಅಥವಾ ಇನ್ನೊಂದೇನೋ ಅದೊಂದು ಕಂಪ್ನಿ ಗ್ರೋ ಆಗಲಿಕ್ಕೆ ಒಂದು ಯಾವುದಾದ್ರೂ ಹೊಸತು ಬ್ರ್ಯಾಂಚ್ ಓಪನ್ ಮಾಡಬೇಕು. ಆ ಥರ ಇರುವಾಗ ಅದಕ್ಕೆ three hundred crore rupees requirement ಇರುತ್ತೆ. ಆವಾಗ ಒಂದು ಲೋನ್ ಮಾಡಬೇಕು. ಅದು ಲೋನ್ ಮಾಡಿದರೆ ಲೋನ್ಗೆ ಇಂಟ್ರೆಸ್ಟ್ ಕಟ್ಟಬೇಕು. ಇಂಟ್ರೆಸ್ಟ್ ಇಲ್ಲದೆ ಲೋನ್ ಯಾರು ಕೊಡಲ್ಲ. ಲೋನ್ ಕೊಡಬೇಕಂದ್ರೆ ಅದಕ್ಕೆ ಬೇಕಾದಂಥ ಕಾಗದ ಪತ್ರಗಳನ್ನೆಲ್ಲ ಕೊಡಬೇಕು, ಅಡ ಇಡಬೇಕು. ಆ ನಂತರ ಅದು ಲೋನ್ ತೊಗೋಬೇಕಾಗತ್ತೆ. ಮತ್ತು ಅದಕ್ಕೆ ಲೋನ್ ಮೇಲೆ ಇಂಟ್ರೆಸ್ಟ್ ಕೂಡ ಕಟ್ಟಬೇಕಾಗತ್ತೆ. ಅದೇನು ಮಾಡುತ್ತೆ, ಇನ್ನೊಂದು ಆಪ್ಷನ್ ಏನಿದೆ ಅಂತ ಹೇಳಿದರೆ I P O ಹೋಗಬೇಕು. ಅಂದರೆ ಇನಿಷಿಯಲ್ ಪಬ್ಲಿಕ್ ಆಫರಿಂಗ್ಸ್ ಅಂತ ಹೇಳ್ತಾರೆ. ಇನಿಷಿಯಲ್ ಪಬ್ಲಿಕ್ ಆಫರಿಂಗ್ಸ್ ಅಂದರೆ I P ಒನ್ನು ಸ್ಟಾಕ್ ಮಾರ್ಕೆಟಲ್ಲಿ I P ಒನ್ನು ಅದು ತರಬೇಕಾಗ್ತದೆ. ತ್ರೀ ಹಂಡ್ರೆಡ್ ಕ್ರೋರ್ ರುಪೀಸ್ದು I P ಒನ್ನು ತಂದು ಅದು ಏನು ಮಾಡಬೇಕಾಗತ್ತೆ, ಸ್ಟಾಕ್ ಮಾರ್ಕೆಟಲ್ಲಿ ಎಂಟ್ರಿ ಆಗಬೇಕಾಗತ್ತೆ. ಆವಾಗ ಏನು ಮಾಡುತ್ತೆ ಇದು ಪ್ಲ್ಯಾನ್ ಮಾಡಿ ತ್ರೀ ಹಂಡ್ರೆಡ್ ಕ್ರೋರನ್ನು ತ್ರೀ ಹಂಡ್ರೆಡ್ ಕ್ರೋರನ್ನು ಏನು ಮಾಡುತ್ತೆ, ಇಲ್ಲಿ ಟೋಟಲ್ ತ್ರೀ ಹಂಡ್ರೆಡ್ ಕ್ರೋರನ್ನು ಇರೋ ಪಬ್ಲಿಕ್ಕಿಗೆ ಯಾರು ಇನ್ವೆಸ್ಟ್ ಮಾಡಲಿಕ್ಕೆ ಇಂಟ್ರೆಸ್ಟ್ ಇರೋದೆಯೋ ಅವರಿಗೆ ಇದು ಕೊಡಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ.
I P O meaning ಏನು? ಇನಿಷಿಯಲ್ ಪಬ್ಲಿಕ್ ಆಫರಿಂಗ್ಸ್ ಅಂತ. ಈ I P O through ಏನು ಮಾಡುತ್ತೆ, ತ್ರೀ ಹಂಡ್ರೆಡ್ ಕ್ರೋರ್ ರುಪೀಸನ್ನು ನಾವು ಇನ್ವೆಸ್ಟರ್ಸ್ ಯಾರು ಇಂಟ್ರೆಸ್ಟ್ ಇದ್ದಾರೆ ನಮ್ಮ ಕಂಪ್ನಿಯಲ್ಲಿ ಹೂಡಿಕೆ ಮಾಡೋಕೆ ಅವರಿಗೆ ನಾವು ಕೊಟ್ಬಿಡೋಣ ಅಂತ ಪ್ಲ್ಯಾನ್ ಮಾಡುತ್ತೆ. ಅವಾಗ ಅದು ಏನು ಮಾಡುತ್ತೆ, ತ್ರೀ ಹಂಡ್ರೆಡ್ ಕ್ರೋರ್ ರುಪೀಸ್ ಅಂದರೆ ಇದರಲ್ಲಿ ಕಂಪ್ನಿಯಲ್ಲಿ just seven hundred crore rupees ಮಾತ್ರ ಉಳಿಯುತ್ತೆ. ತ್ರೀ ಹಂಡ್ರೆಡ್ ಕ್ರೋರ್ ರುಪೀಸ್ ಕೊಟ್ಟರೆ ತೌಸಂಡ್ ಕ್ರೋರ್ ಕಂಪ್ನಿಯಲ್ಲಿ ತ್ರೀ ಹಂಡ್ರೆಡ್ ಕ್ರೋರ್ ರುಪೀಸ್ ಅದು ಐ ಇನ್ವೆಸ್ಟರ್ಸ್ಗೆ ಕೊಟ್ಟರೆ ಸೆವೆನ್ ಹಂಡ್ರೆಡ್ ಕ್ರೋರ್ ರುಪೀಸ್ ಮಾತ್ರ. ಅಂದರೆ ಟೋಟಲ್ ಅದು ತರ್ಟಿ ಪರ್ಸೆಂಟನ್ನು ಕೊಡುತ್ತೆ, ಸೆವೆಂಟಿ ಪರ್ಸೆಂಟ್ ತನ್ನ ಹತ್ರ ಇಟ್ಕೊಡುತ್ತೆ ಶೇರ್ನ, ಸೆವೆಂಟಿ ಪರ್ಸೆಂಟ್ ಶೇರನ್ನು ತನ್ನ ಹತ್ರ ಇಟ್ಕೊಳ್ಳುತ್ತೆ. ಫಸ್ಟ್ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ ಅದರದ್ದು, ಹಂಡ್ರೆಡ್ ಪರ್ಸೆಂಟ್ ಓನರ್ಶಿಪ್ ಇರುತ್ತೆ ತೌಸಂಡ್ ಕ್ರೋರಲ್ಲಿ. ಅದರಲ್ಲಿ ತ್ರೀ ಹಂಡ್ರೆಡ್ ಕ್ರೋರನ್ನು ಅದು ಬಿಸ್ನೆಸ್ ಎಕ್ಸ್ಪ್ಯಾನ್ಷನ್ಗೋಸ್ಕರ I P O open ಮಾಡುತ್ತೆ. ಆ I P ಒಗೋಸ್ಕರ ಅದೇನು ಮಾಡುತ್ತೆ, ತ್ರೀ ಹಂಡ್ರೆಡ್ ಕ್ರೋರ್ ವರ್ತ್ ಶೇರನ್ನು ಕೊಡಬೇಕಾಗತ್ತೆ. ಅವಾಗ ಏನು ಮಾಡುತ್ತೆ, ಕಂಪ್ನಿ ಹತ್ರ ಉಳಿಯೋದು seven thousand crore. Seven thousand ಕ್ರೋರಲ್ಲಿ seventy percent ಕಂಪ್ನಿದು ಹಕ್ಕು ಮಾತ್ರ ಉಳಿಯುತ್ತೆ. ಅಂದ್ರೆ ಸೆವೆಂಟಿ ಪರ್ಸೆಂಟ್ ಮಾತ್ರ ಕಂಪನಿಯ ಅಧಿಕಾರದಲ್ಲಿ ಉಳಿಯುತ್ತೆ. ಬಾಕಿದು ತ್ರೀ ಹಂಡ್ರೆಡ್ ಕ್ರೋರ್ ರುಪೀಸ್ ಈ ಇನಿಷಿಯಲ್ ಪಬ್ಲಿಕ್ ಆಫರಿಂಗ್ಸ್ ಅಲ್ಲಿ ಹೋಗುತ್ತೆ. ಓಕೆ, ಇಷ್ಟನ್ನ ತಿಳ್ಕೊಳ್ಳಿ. ಇವಾಗ ಏನ್ ಮಾಡುತ್ತೆ ಕಂಪನಿ ಅಂತ ಹೇಳಿದ್ರೆ, ಆ ಸೇರ್ ಕೊಡ್ಬೇಕಲ್ಲ, ಸೇರಿಗೊಂದು ಪ್ರೈಸ್ ಫಿಕ್ಸ್ ಮಾಡಬೇಕು. ಸೇರಿಗೆ ಸಂಬಂಧ ಈಗ ಅದು ಇನಿಷಿಯಲ್ I P O open ಮಾಡ್ಬೇಕಂದ್ರೆ I P ಒಗೆ ಸಂಬಂಧಪಟ್ಟಂತ ಡಾಕ್ಯುಮೆಂಟ್ಗಳನ್ನೆಲ್ಲ ಸೆಬಿಗೆ ನಾನು ಹೇಳಿದ್ದೆ ನಿಮಗೆ ಲಾಸ್ಟ್ ಕ್ಲಾಸ್ ಅಲ್ಲಿ, Security Exchange Board of India ಈ ಸ್ಟಾಕ್ ಮಾರ್ಕೆಟ್ ಅನ್ನ ನಿಯಂತ್ರಿಸುವಂತ ಸಂಸ್ಥೆ. ಇದಕ್ಕೆ ಅದು ತನ್ನ ಡಾಕ್ಯುಮೆಂಟ್ಸ್ ಗಳನ್ನೆಲ್ಲ ಕೊಟ್ಟು I P O file ಮಾಡ್ಬೇಕಾಗತ್ತೆ. ಅದಕ್ಕೆ ಫೀಸ್ ಅದೆಲ್ಲ ಕೊಟ್ಟು ಅದನ್ನೆಲ್ಲ ಅದು I P O open ಮಾಡತ್ತೆ. I P O open ಮಾಡುವಾಗ ಒಂದು ಇಶ್ಯೂ ಡೇಟ್ ಬರುತ್ತೆ, ಕ್ಲೋಸಿಂಗ್ ಡೇಟ್ ಬರುತ್ತೆ. ಆ ನಂತರ ಆ ಟೈಮಲ್ಲಿ ನಾವೆಲ್ಲರೂ ಇನ್ವೆಸ್ಟರ್ಸ್ ಯಾರ್ಯಾರು ಇಂಟ್ರೆಸ್ಟ್ ಇದ್ದಾರೋ ಅವರೆಲ್ಲ ಅದಕ್ಕೆ ಹೂಡಿಕೆ ಮಾಡಬಹುದು ಹಾಗಿರತ್ತೆ. ಅವಾಗ ತ್ರೀ ಹಂಡ್ರೆಡ್ ಕ್ರೋರ್ ಅನ್ನ ಅದೇನ್ ಮಾಡ್ಬೇಕು, three hundred crore I P O three hundred crore investment ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕಾಗತ್ತೆ ಅಂತ ಹೇಳಿದ್ರೆ, ತ್ರೀ ಹಂಡ್ರೆಡ್ ಕ್ರೋರ್ ಇನ್ವೆಸ್ಟ್ಮೆಂಟ್ ಮಾಡ್ಬೇಕಂದಾಗ ಅದು ಇಲ್ಲಿ ಟೆನ್ ಅಂದ್ರೆ ಟೋಟಲಿ ಟೆನ್ ಕ್ರೋರ್ ಶೇರ್ಸ್ ಅನ್ನ ಕೊಡ್ಬೇಕಾಗತ್ತೆ. ಟೆನ್ ಕ್ರೋರ್ ಶೇರ್ಸ್ ಅಲ್ಲಿ ಏನ್ ಮಾಡ್ಬೇಕು, ಇಲ್ಲಿ ಈ ಜೀರೋಗೆ ಈ ಜೀರೋಗೆ ಹೋಗುತ್ತೆ. ಪ್ರೈಸ್ ಏನಾಗತ್ತೆ, ಶೇರ್ ಪ್ರೈಸ್ ತರ್ಟಿ ರುಪೀಸ್ ಆಗತ್ತೆ per share price. Thirty rupees per share ಆದ್ರೆ ತರ್ಟಿ ರುಪೀಸ್ ಪರ್ ಶೇರ್ ಅನ್ನ ನಾವೇನ್ ಮಾಡ್ಬೇಕು, ಇಲ್ಲಿ ಇದನ್ನ ಒಂದೇ ಶೇರ್ ಅಂತೂ ಕೊಡ್ಲಿಕ್ಕೆ ಆಗಲ್ಲ ಒಬ್ಬರಿಗೆ. ಒಂದೇ ಶೇರ್ ಕೊಟ್ರೆ ತುಂಬಾ ಜನ ಇನ್ವೆಸ್ಟ್ಮೆಂಟ್ ಮಾಡ್ಬೇಕಾಗತ್ತೆ. ಅದಕ್ಕೋಸ್ಕರ ಏನ್ ಮಾಡುತ್ತೆ, ಅದು ಒಂದೊಂದು ಲಾಟ್ ಸೈಜ್ ಮಾಡುತ್ತೆ. ಅಂದ್ರೆ five hundred shares five hundred shares equal to one lot ಅಂತ ಒನ್ ಲಾಟ್ ಮಾಡುತ್ತೆ. ಫೈವ್ ಹಂಡ್ರೆಡ್ ಶೇರ್ಸ್ ಅಂದ್ರೆ ಒಂದ್ ಲಾಟ್ ಮಾಡುತ್ತೆ. ಫೈವ್ ಹಂಡ್ರೆಡ್ ಶೇರ್ಸ್ ಅಲ್ಲಿ ಒಬ್ಬೊಬ್ರು ಒಂದ್ ಲಾಟ್ ಬೈ ಮಾಡಬಹುದು, ಕೆಲವರು ಎರಡ್ ಲಾಟ್ ಬೈ ಮಾಡಬಹುದು, ಕೆಲವರು ನಾಲ್ಕು ಲಾಟ್ಗೆ ಅಪ್ಲೈ ಮಾಡಬಹುದು, ಕೆಲವರು ಫಿಫ್ಟಿ ಲಾಟ್. ಇದು ಆ ಹಣವನ್ನ ಆಲ್ರೆಡಿ ಬಿಸಿನೆಸ್ ಅಲ್ಲಿ ತೊಡಗಿಸಿಕೊಂಡಿರುತ್ತೆ. ಆ ಹಣವನ್ನ ಅದು ಮರಳಿ ಕೊಡೋದಿಲ್ಲ. ಅದಕ್ಕೋಸ್ಕರ ಈ ಎ ಅಂತಕ್ಕಂಥ ವ್ಯಕ್ತಿ ಬಿ ಅಂತಕ್ಕಂಥ ವ್ಯಕ್ತಿಗೆ ಫೈವ್ ಹಂಡ್ರೆಡ್ ಶೇರ್ ಅನ್ನ ಅವರು ತೌಸಂಡ್ ಶೇರ್ ಬೈ ಮಾಡಿರ್ತಾರೆ ತರ್ಟಿ ರುಪೀಸ್ಗೆ. ಅಲ್ಲಿ ತರ್ಟಿ ತೌಸಂಡ್ ರುಪೀಸ್ ಅವ್ರು ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ. ಆ ಶೇರ್ ಪ್ರೈಸ್ ಫಾರ್ಟಿ ರುಪೀಸ್ ಆದಾಗ, ಒನ್ ಇಯರ್ ಟೂ ಇಯರ್ ಆದಾಗ ಅವರಿಗೆ ಫಾರ್ಟಿ ರುಪೀಸ್ ಆಗತ್ತೆ. ಆ ಶೇರ್ ಇನ್ವೆಸ್ಟ್ಮೆಂಟ್ ಮಾಡಿದ್ಮೇಲೆ ಅವರಿಗೆ ಹಣದ ಅಗತ್ಯ ಇರುತ್ತೆ. ಅವಾಗ ಅವ್ರು ಏನ್ ಮಾಡ್ತಾರೆ, ಇದನ್ನ ಸೆಲ್ ಮಾಡ್ಬೇಕು ನಾನು ಅಂತ ಹೇಳ್ಬಿಟ್ಟು ಸೆಲ್ ಮಾಡ್ತಾರೆ. ಸೆಲ್ ಮಾಡ್ಲಿಕ್ಕೆ ಅಲ್ಲಿ ಬಿ ಅಂತಕ್ಕಂಥ ವ್ಯಕ್ತಿ ಬೇಕು. ಬಿ ಅಂತಕ್ಕಂಥ ವ್ಯಕ್ತಿ ಹೀಗೆ ಡೈರೆಕ್ಟ್ ಸಿಗಲ್ಲ ಅವರಿಗೆ. ಅಲ್ಲಿ ಈ ಬಿ ಅಂತಕ್ಕಂಥ ವ್ಯಕ್ತಿಗೆ ಈ ಎ ಬಿ ಸಿ ಅಂತಕ್ಕಂಥ ಕಂಪನಿಯ ಪ್ರೈಸ್ ಮೇಲೆ ಇನ್ನೂ ಇಂಟ್ರೆಸ್ಟ್ ಇರುತ್ತೆ. ಇದು ಹಂಡ್ರೆಡ್ ರುಪೀಸ್ ಹೋಗ್ಬೋದು ಅಥವಾ ಸಿಕ್ಸ್ಟಿ ರುಪೀಸ್ ಹೋಗ್ಬೋದು ಅನ್ನುವಂತ ಒಂದು ಬಯಕೆಯಿಂದ ಅವ್ರು ಏನ್ ಮಾಡ್ತಾರೆ, ನನಗೆ ಫಾರ್ಟಿ ರುಪೀಸ್ಗೆ ಯಾರಾದ್ರೂ ಕೊಟ್ರೆ ನಾನು ಬೈ ಮಾಡ್ತೇನೆ ಅಂತ ಇವರು ಬೈ ಮಾಡ್ಲಿಕ್ಕೆ ಇಂಟ್ರೆಸ್ಟ್ ಇರ್ತಾರೆ. ಇವರು ಯಾವ್ದ್ರ ಥ್ರೂ ಹೋಗ್ಬೇಕು, ಈ ಎ ಅಂತಕ್ಕಂಥ ವ್ಯಕ್ತಿ ಬಿ ಅಂತಕ್ಕಂಥ ವ್ಯಕ್ತಿಗೆ ಫೈವ್ ಹಂಡ್ರೆಡ್ ಶೇರ್ಸ್ ಅನ್ನ forty rupees per share sell ಮಾಡಿದ್ರೆ ಫೈವ್ ಹಂಡ್ರೆಡ್ ಶೇರ್ಸ್ ಫಾರ್ಟಿ ಅಂತಂದ್ರೆ ಟ್ವೆಂಟಿ ತೌಸಂಡ್ ರುಪೀಸ್ ಬಿ ಅಂತಕ್ಕಂಥ ವ್ಯಕ್ತಿ ಎ ಅಂತಕ್ಕಂಥ ವ್ಯಕ್ತಿಗೆ ಹಣ ಕೊಟ್ಟು ಬೈ ಮಾಡ್ತಾರೆ. ಯಾವ್ದ್ರ ಥ್ರೂ ಬೈ ಮಾಡ್ತಾರೆ? ಎಕ್ಸ್ಚೇಂಜಸ್. ಇಲ್ಲಿ ಎನ್ ಎಸ್ ಸಿ ಮತ್ತೆ ಬಿ ಎಸ್ ಸಿ ಅಂತ ಬರುತ್ತೆ. ಎನ್ ಎಸ್ ಸಿ ಅಂದ್ರೆ ನ್ಯಾಷನಲ್ Stock exchange. B S E ಅಂದ್ರೆ Bombay Stock Exchange. B S E Bombay Stock Exchange ಬರುತ್ತೆ. ಈ ಎಕ್ಸ್ಚೇಂಜ್ಗಳ ಥ್ರೂ ಇವರು ಬೈ ಮಾಡಬೇಕು. ಹೀಗೆ ಎಕ್ಸ್ಚೇಂಜ್ಗಳ ಥ್ರೂ ಬೈ ಮಾಡಬೇಕು ಅಂದ್ರೆ ಆಗಲ್ಲ. ಏನ್ ಮಾಡ್ಬೇಕಾಗತ್ತೆ ಇವರು ಎಕ್ಸ್ಚೇಂಜ್ಗಳ ಥ್ರೂ ಬೈ ಮಾಡ್ಬೇಕಂತ ಹೇಳಿದ್ರೆ ಅಲ್ಲಿ ಬ್ರೋಕರ್ ಥ್ರೂ ಬೈ ಮಾಡ್ಬೇಕಾಗತ್ತೆ. ಬ್ರೋಕರ್ ಅಂತ ಹೇಳಿದ್ರೆ ಇಲ್ಲಿ ಏಂಜಲ್ ಒನ್ ಅಥವಾ ಜೆರೋದಾ ಅಥವಾ ಗ್ರೋ, ಈ ತರ ಬ್ರೋಕರ್ಗಳ ಥ್ರೂ ಇವರು ಡಿಮ್ಯಾಟ್ ಅಕೌಂಟ್ ಅನ್ನ ಈ ಎರಡು ವ್ಯಕ್ತಿಗಳು ಇವ್ರು ಆಲ್ರೆಡಿ ಹೊಂದಿರ್ತಾರೆ ಡಿಮ್ಯಾಟ್ ಅಕೌಂಟ್ ಥ್ರೂ. ಇವ್ರು ಡಿಮ್ಯಾಟ್ ಅಕೌಂಟಿಗೆ ಆಲ್ರೆಡಿ ಕ್ರೆಡಿಟ್ ಆಗಿರುತ್ತೆ ಶೇರು. ಆ ವ್ಯಕ್ತಿ ಮತ್ತೆ ಬಿ ವ್ಯಕ್ತಿ ಅಥವಾ ಸಿ ವ್ಯಕ್ತಿ ಎಲ್ಲರೂ, ಈಗ ಎಷ್ಟು ಜನ ಇನ್ವೆಸ್ಟರ್ಸ್ ಇದಾರೋ ಅವರೆಲ್ಲರೂ ಡಿಮ್ಯಾಟ್ ಅಕೌಂಟ್ ಅನ್ನ ಹೊಂದಿದ್ರೆ ಮಾತ್ರ ಈ ಎನ್ ಎಸ್ ಸಿ ಮತ್ತು ಬಿ ಎಸ್ ಸಿ ಎಕ್ಸ್ಚೇಂಜ್ಗಳ ಮಧ್ಯದಲ್ಲಿ ನಾವು ಯಾವುದೇ ಒಂದು ಶೇರನ್ನ ಬೈ ಮಾಡ್ಬೋದು ಮತ್ತೆ ಸೆಲ್ ಮಾಡ್ಬೋದು. ಇಲ್ಲಿ ನಾನು ನಿಮಗೆ ಕೆಳಗಡೆ ಏಂಜಲ್ ಒನ್ ಬ್ರೋಕಿಂಗ್ದು ಲಿಂಕ್ ಕೊಟ್ಟಿರ್ತೇನೆ, ನಾನು ಸ್ವತಃ ಅದನ್ನ ಯೂಸ್ ಮಾಡ್ತಾ ಇದ್ದೇನೆ. ಅದರಲ್ಲಿ ತಾವು ತಮ್ಮೆಲ್ಲರ ಅಕೌಂಟ್ ಅನ್ನ ಓಪನ್ ಮಾಡ್ಕೋಬಹುದು. ಫ್ರೀ ಆಗಿರುತ್ತೆ, ಯಾವುದೇ ತರ ಚಾರ್ಜಸ್ ಇರಲ್ಲ. ಆ ಇಲ್ಲಿ ಏಂಜಲ್ ಒನ್ ಅಂತಕ್ಕಂತ ಒಂದು ಬ್ರೋಕರ್, ಇಲ್ಲಿ Angel One broker broker account open ಮಾಡ್ಲಿಕ್ಕೆ ಏನ್ ಮಾಡ್ಬೇಕು ಅಂದ್ರೆ ಪಾನ್ ಕಾರ್ಡು ಜೊತೆಗೆ ಬ್ಯಾಂಕ್ ಅಕೌಂಟ್, ನ್ಯಾಷನಲೈಸ್ಡ್ ಬ್ಯಾಂಕ್ ಅಲ್ಲಿ ಯಾವ್ದಾದ್ರು ಒಂದು ಬ್ಯಾಂಕ್ ಅಕೌಂಟ್ ಮತ್ತೆ ನಿಮ್ಮ ಆಧಾರ್ ಕಾರ್ಡು ಮತ್ತೆ ನಿಮ್ಮ ಆಧಾರ್ ಕಾರ್ಡ್ ಲಿಂಕ್ ಆಗಿರೋ ಮೊಬೈಲ್ ನಂಬರ್ ಇದ್ರೆ ಇದರಲ್ಲಿ ಫ್ರೀ ಆಗಿ ಅಕೌಂಟ್ ಅನ್ನ ಓಪನ್ ಮಾಡಬಹುದು. ಈ ವಿಡಿಯೋ ಕೆಳಗಡೆ ಲಿಂಕ್ ಇರುತ್ತೆ, ನೀವು ಓಪನ್ ಮಾಡಬಹುದು. ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇದೆ, ಫ್ರೀ ನೀವು ಅಕೌಂಟ್ ಓಪನ್ ಮಾಡಬಹುದು. ಈ ಅಕೌಂಟ್ ಓಪನ್ ಮಾಡಿ ಇಲ್ಲಿ ಡಿಮ್ಯಾಟ್ ಅಕೌಂಟ್ ಮತ್ತೆ ಟ್ರೇಡಿಂಗ್ ಅಕೌಂಟ್ ಕ್ರಿಯೇಟ್ ಆಗುತ್ತೆ. ಡಿಮ್ಯಾಟ್ ಅಕೌಂಟ್ ಓಪನ್ ಮಾಡಿದ್ಮೇಲೆ ಡಿಮ್ಯಾಟ್ ಅಕೌಂಟ್ ಥ್ರೂ ಈ ಎ ಅಂತಕ್ಕಂಥ ವ್ಯಕ್ತಿ ಬಿ ಅಂತಕ್ಕಂಥ ವ್ಯಕ್ತಿಗೆ ತನ್ನ ಫೈವ್ ಹಂಡ್ರೆಡ್ ಶೇರ್ಸ್ ಅನ್ನ ಸೆಲ್ ಮಾಡ್ತಾರೆ. ಅವಾಗ ಅವರಿಗೆ ಹಣದ ಅಗತ್ಯ ಇರುವಂತದ್ದು ಟ್ವೆಂಟಿ ತೌಸಂಡ್ ರುಪೀಸ್ ಅವ್ರಿಗೆ ಕ್ರೆಡಿಟ್ ಆಗುತ್ತೆ ಅಕೌಂಟ್ಗೆ. ಇದು ಸೆಕೆಂಡರಿ ಮಾರ್ಕೆಟ್ ಅಂತ ವರ್ಕ್ ಆಗುತ್ತೆ ಸ್ಟಾಕ್ ಮಾರ್ಕೆಟ್. ಇಲ್ಲಿ ಬರೋದು ಸ್ಟಾಕ್ ಮಾರ್ಕೆಟ್. ಈ stock market N S C ಮತ್ತು ಬಿ ಎಸ್ ಸಿ ಇವು ಎಕ್ಸ್ಚೇಂಜ್ಗಳು, ಸ್ಟಾಕ್ ಮಾರ್ಕೆಟ್ ಅಲ್ಲಿರುವಂತಹ ಎಕ್ಸ್ಚೇಂಜ್ಗಳು. ಈ ಎನ್ ಎಸ್ ಸಿ ಮತ್ತು ಬಿ ಎಸ್ ಸಿ ಗಳ ಥ್ರೂನೇ ನಾವು ಸ್ಟಾಕ್ ಮಾರ್ಕೆಟ್ ಅಲ್ಲಿ ನಾವೇನ್ ಮಾಡ್ತೀವಿ ಅಂತಂದ್ರೆ ಪ್ರತಿಯೊಂದು ಶೇರ್ಗಳನ್ನ ಬೈ ಮಾಡೋದಾಗ್ಲಿ ಮತ್ತೆ ಸೆಲ್ ಮಾಡೋದನ್ನ ನಾವು ಮಾಡ್ತೀವಿ. ಯಾವುದೇ ಒಂದು ಕಂಪ್ನಿ ಶೇರ್ ಆಗಿರ್ಬೋದು ಅದು, ಆ ಎಕ್ಸ್ ವೈ ಝೆಡ್ ಕಂಪ್ನಿ ಅಥವಾ ಎ ಬಿ ಸಿ ಕಂಪ್ನಿ, ಈ ತರ ಶೇರ್ಗಳನ್ನ ಬೈ ಮತ್ತೆ ಸೆಲ್ ಮಾಡ್ತೀವಿ. ಇದೇ ತರ ಬಿ ಅಂತಕ್ಕಂಥ ವ್ಯಕ್ತಿ ಈ ಶೇರ್ ಪ್ರೈಸ್ ಸಿಕ್ಸ್ಟಿ ರುಪೀಸ್ ಹೋದಾಗ ಇವರು ಇವರು ಬೈ ಮಾಡಿರುವಂತ ಫೈವ್ ಹಂಡ್ರೆಡ್ ಶೇರ್ ಅನ್ನ ಇವರು ಸಿಕ್ಸ್ಟಿ ರುಪೀಸ್ಗೆ ಇನ್ನೊಬ್ಬರಿಗೆ ಸಿ ಅಂತಕ್ಕಂಥ ವ್ಯಕ್ತಿಗೆ ಸೆಲ್ ಮಾಡಬಹುದು. ಆ ತರ ಇದು ಜಸ್ಟ್ ಒಂದು ಕಾನ್ಸೆಪ್ಟ್. ಅಂದ್ರೆ ಶೇರ್ ಮಾರ್ಕೆಟ್ ಅಲ್ಲಿ ಯಾವ ತರ ನಾವು ಬೈ ಸೆಲ್ ಮಾಡಬೇಕು, ಅದಕ್ಕೆ ಯಾವ್ದೆಲ್ಲ ಹೆಲ್ಪ್ ಆಗುತ್ತೆ ಅನ್ನೋದ್ರ ಬಗ್ಗೆ. ಎನ್ ಎಸ್ ಸಿ ಮತ್ತು ಬಿ ಎಸ್ ಸಿ ಅಲ್ಲಿ ಎನ್ ಎಸ್ ಸಿ ಅಂತಂದ್ರೆ National Stock Exchange, B S C ಅಂದ್ರೆ ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ ಅಂತ ಬರುತ್ತೆ. ಈಗ ಸ್ಟಾಕ್ಸ್ ಅಂದ್ರೆ ಏನು, ಶೇರ್ಸ್ ಅಂದ್ರೆ ಏನು, ಅದ್ರ ಬಗ್ಗೆನೂ ಡಿಫರೆನ್ಸ್ ಗೊತ್ತಿರಬೇಕಾಗತ್ತೆ. ಸ್ಟಾಕ್ಸ್ ಅಂದ್ರೆ ಏನು, ಶೇರ್ಸ್ ಅಂದ್ರೆ ಏನು? ಸ್ಟಾಕ್ಸ್ ಅಂದ್ರೆ ಇಲ್ಲಿ ನನ್ನ ಹತ್ರ ಸ್ಟಾಕ್ಸ್ ಇದಾವೆ ಅಂತ ಹೇಳ್ತಾರೆ ಕೆಲವರು. ಸ್ಟಾಕ್ಸ್ ಅಂತ ಹೇಳ್ಬಾರ್ದು, ನನ್ನ ಹತ್ರ ಒಂದು ಕಂಪನಿಯ ಹತ್ತು ಷೇರುಗಳಿವೆ ಅಂತ ಹೇಳ್ಬೇಕು. ಶೇರ್ ಅಂತ ಹೇಳಿದ್ರೆ ಒಂದೇ ಕಂಪನಿಗೆ ಯೂಸ್ ಮಾಡುವಂತದ್ದನ್ನ ನಾವು ಶೇರ್ ಅಂತ ಹೇಳ್ತೀವಿ. ಈಗ for example A B C ಕಂಪನಿಯ ಎ ಬಿ ಸಿ ಕಂಪನಿಯ ಅಂದ್ರೆ ಎ ಬಿ ಸಿ ಕಂಪನಿ ಅಂತ ಅಂತಕ್ಕಂಥ ಹೆಸರಿನ ಹತ್ತು ಷೇರುಗಳು ನನ್ನ ಹತ್ರ ಇದಾವೆ ಅಂತ ನಾವು ಹೇಳ್ಬೇಕು. ಇಲ್ಲಿ ಸ್ಟಾಕ್ಸ್ ಅಂತ ಹೇಳಿದ್ರೆ ಈಗ A B C, X Y Z, ಇನ್ನೊಂದು ಬಿ ಡಿ ಸಿ, ಈ ತರ ಬೇರೆ ಬೇರೆ ಕಂಪನಿಯ ಸ್ಟಾಕ್ಗಳು ನನ್ನ ಹತ್ರ ಇದ್ರೆ ಅದನ್ನ ನಾವು ಬೇರೆ ಬೇರೆ ಒಂದು ಐದತ್ತು ಕಂಪನಿಯ ಸ್ಟಾಕ್ಗಳು ನನ್ನ ಹತ್ರ ಇದ್ರೆ ಆ ಐದತ್ತು ಕಂಪನಿಯ ಸ್ಟಾಕ್ಗಳು ನನ್ನ ಹತ್ರ ಇದಾವೆ ಅಂತ ಯೂಸ್ ಮಾಡ್ಲಿಕ್ಕೆ ನಾವು ಸ್ಟಾಕ್ ಅನ್ನ ಯೂಸ್ ಮಾಡ್ತೀವಿ. ಶೇರ್ಸ್ ಅಂದ್ರೆ ಒಂದೇ ಒಂದು ಕಂಪನಿಯ ಹತ್ತು ಷೇರುಗಳು ಅಥವಾ ಇಪ್ಪತ್ತು ಷೇರುಗಳು ಅಥವಾ ನೂರು ಷೇರುಗಳು ನನ್ನ ಹತ್ರ ಇದಾವೆ ಅನ್ನೋಕೆ ಅನ್ನೋದಕ್ಕೆ ನಾವು ಯೂಸ್ ಮಾಡ್ತೀವಿ. ಇದು ನಿಮಗೆ ಗೊತ್ತಿರಲಿ. ಜೊತೆಗೆ ಅದೇ ತರ ಬುಲ್ಲಿಶ್, ಬೇರಿಶ್ ಜೊತೆಗೆ ಸೈಡ್ ವೇಸ್ ಅಂತ ಬರುತ್ತೆ ಮಾರ್ಕೆಟ್. ಅಂದ್ರೆ ಬುಲ್ಲಿಶ್, ಬೇರಿಶ್, ಸೈಡ್ ವೇಸ್ ಅಂತ ಬರುತ್ತೆ. ಬುಲ್ಲಿಶ್ ಅಂದ್ರೆ ಮೇಲ್ ಹೋಗೋದು, ಬಿಯರಿಶ್ ಅಂದ್ರೆ ಕೆಳಗೆ ಡೌನ್ ಬರೋದು, ಸೈಡ್ ವೇಸ್ ಅಂದ್ರೆ ಮೇಲೂ ಇಲ್ಲ ಕೆಳಗೂ ಇಲ್ಲ, ಹೀಗೆ ಒಂಥರ ಜಿಗ್ಜಾಗ್ ಜಿಗ್ಜಾಗ್ ಮೊಮೆಂಟಮ್ ಮಾಡ್ತಾ ಇರತ್ತೆ. ಅದಕ್ಕೆ ನಾವು ಸೈಡ್ ವೇಸ್ ಅಂತೀವಿ. ಬುಲ್ಲಿಶ್ ಅಂತಂದ್ರೆ ಈ ಗೂಳಿ ಯಾವಾಗ್ಲೂ ಮೇಲ್ ಮಾಡಿ ಇದು ಮಾಡ್ತಾ ಇರತ್ತೆ, ಮೇಲೆ ಮಾಡಿ, ಅದಕ್ಕೆ ಅದನ್ನ ಬುಲ್ಲಿಶ್ ಅಂತ, ಬುಲ್ಸ್ ಅಂತ ಹೇಳ್ತಾರೆ, ಬುಲ್ಲಿಶ್ ಅಂತಾನು ಹೇಳ್ತಾರೆ. ಬಿಯರಿಶ್ ಅಂದ್ರೆ ಕರಡಿ ಕುಣಿತ ಹೀಗೆಲ್ಲ ಹೇಳ್ತಾರೆ. ಕರಡಿ ಅಂದ್ರೆ ಪಂಜಿನಿಂದ ಕೆಳಗೆ ಹೊಡೆಯುತ್ತದು ಕರಡಿ, ಅದಕ್ಕೋಸ್ಕರ ಅದನ್ನ ಬಿಯರಿಶ್ ಅಂತ ಹೇಳ್ತಾರೆ. ಹಾ, ಇಷ್ಟನ್ನ ನೆನ್ಪಿಟ್ಕೊಳ್ಳಿ. ಆ ಇಷ್ಟೆಲ್ಲ ನಾನು ನಿಮಗೆ ಪ್ರಯತ್ನ ಪಟ್ಟು ನನಗೆ ತಿಳಿದಷ್ಟು ನಾನು ನಿಮಗೆ ಪ್ರತಿಯೊಂದನ್ನು ಹಂತ ಹಂತವಾಗಿ ತಿಳಿಸ್ತಾ ಇದ್ದೇನೆ. ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ನವರಿಗೆಲ್ಲ ಶೇರ್ ಮಾಡಿ. ಜೊತೆಗೆ ನಾವು ಮಾಡುವಂತ ಈ ಪ್ರಯತ್ನ ಒಂದು ನಿಮ್ಗೆ ಇಷ್ಟ ಆದರೆ ಖಂಡಿತ ಒಂದು ಲೈಕ್ ಕೊಡಿ, ಆದಷ್ಟು ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ನವರಿಗೆಲ್ಲ ಶೇರ್ ಮಾಡಿ. ಜೊತೆಗೆ ಇಲ್ಲಿ ನಾವು ಇದನ್ನೆಲ್ಲ ತಿಳ್ಕೊಂಡಿದ್ದಾಯ್ತು. ಡಿಮ್ಯಾಟ್ ಅಕೌಂಟು ಮತ್ತೆ ಟ್ರೇಡಿಂಗ್ ಅಕೌಂಟು ಈ ಎಂಜನಲ್ಲಿ ನೀವು ಓಪನ್ ಮಾಡಿ ತಿಳ್ಕೊಬಹುದು. ನಾವು ಏನೇನು ತಿಳ್ಕೊಂಡಿದ್ವಿ I P O ಇವತ್ತೇನು ತಿಳ್ಕೊಂಡಿದ್ವಿಪ್ಪ ಅಂತ ಹೇಳಿದ್ರೆ, I P O ಅಂದ್ರೇನು, I P O ಅಲ್ಲಿ ಹೇಗೆ ನಾವು ಇನ್ವೆಸ್ಟ್ಮೆಂಟ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಂಡಿದ್ವಿ, ಸ್ಟಾಕ್ ಮಾರ್ಕೆಟ್ ಅಂದ್ರೆ ಹೇಗೆ ವರ್ಕ್ ಆಗ್ತದೆ ಅನ್ನೋದ್ರ ಬಗ್ಗೆ ತಿಳ್ಕೊಂಡಿವಿ, ಜೊತೆಗೆ ಈ N S C B S C ಬಗ್ಗೆ ತಿಳ್ಕೊಂಡಿವಿ, ಜೊತೆಗೆ ಎನ್ ಎಸ್ ಸಿಗೆ ಸಂಬಂಧಪಟ್ಟದ್ದು ಸ್ಟಾಕ್ ಮಾರ್ಕೆಟ್ ಅಲ್ಲಿ ಎನ್ ಎಸ್ ಸಿ ಮತ್ತೆ ಬಿ ಎಸ್ ಸಿ ಎರಡು ಒಂದು ಸ್ಟಾಕ್ ಎಕ್ಸ್ಚೇಂಜ್ಗಳು. ಎನ್ ಎಸ್ ಸಿ ಅಲ್ಲಿ ಎನ್ ಎಸ್ ಸಿಗೆ ಸಂಬಂಧಪಟ್ಟಂಗೆ ನಿಫ್ಟಿ ಮತ್ತು ಇದು ನಿಫ್ಟಿ ಅಂತ ಬರುತ್ತೆ. ಇಲ್ಲಿ ನಮ್ಮ ಇಂಡಿಯಾದ ಟಾಪ್ ಫಿಫ್ಟಿ ಕಂಪ್ನಿಗಳು ಟ್ರೇಡ್ ಆಗ್ತವೆ. ಈ ಟಾಪ್ ಫಿಫ್ಟಿ ಕಂಪ್ನಿಗಳು ಮೇಲೆ ಹೋದ್ರೆ ನಿಫ್ಟಿ ಮೇಲೆ ಹೋಗುತ್ತೆ, ಟಾಪ್ ಫಿಫ್ಟಿ ಕಂಪ್ನಿಗಳು ಕೆಳಗೆ ಬಂದ್ರೆ ನಿಫ್ಟಿ ಕೆಳಗೆ ಬಿಡತ್ತೆ. ಇದು ಸೆನ್ಸೆಕ್ಸ್ ಅಂತ ಬರುತ್ತೆ. ಇಲ್ಲಿ ಇದು ಇಂಡಿಯಾದ ಟಾಪ್ ತರ್ಟಿ ಕಂಪ್ನಿಗಳು ಇದರಲ್ಲಿರುತ್ತೆ. ಇವು ನಿಫ್ಟಿ ಮತ್ತು ಸೆನ್ಸೆಕ್ಸ್ ಇಂಡೆಕ್ಸ್ಗಳು. ಇಂಡೆಕ್ಸ್ಗಳಲ್ಲಿ ಇದು ನಿಫ್ಟಿ ಅಂತ, ನಿಫ್ಟಿ ಫಿಫ್ಟಿ ಅಂತ ಕರೀತಾರೆ ಅದಕ್ಕೆ. ನಿಫ್ಟಿ ಫಿಫ್ಟಿ ಅಂತ ಹೇಳಿದ್ರೆ ಇದರಲ್ಲಿ ಇಂಡಿಯಾದ ಟಾಪ್ ಮೋಸ್ಟ್ ಫಿಫ್ಟಿ ಕಂಪ್ನಿಗಳಿದಾವೆ ಮಾರ್ಕೆಟ್ ಕ್ಯಾಪ್ ಮೇಲೆ. ಆ ಮಾರ್ಕೆಟ್ ಕ್ಯಾಪ್ ಅಂದ್ರೇನು, ಪಿ ಇ ಅಂದ್ರೇನು, ಪಿ ಇ ರೇಷೋ ಅಂದ್ರೇನು, ಪ್ರತಿಯೊಂದನ್ನು ಅದನ್ನು ನಾನು ನಿಮಗೆ ಹಂತ ಹಂತವಾಗಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಈಗ ಸದ್ಯಕ್ಕೆ ಇಷ್ಟು ತಿಳ್ಕೊಳ್ಳಿ. ಆ, ಈ- ಆ, ಖಂಡಿತ ನಾವು ನಿಮಗೆ ಆ, ಪ್ರತಿಯೊಂದನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಾವು ಹಾಕುವಂಥ ವಿಡಿಯೋಸ್ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಅಲ್ಲಿ ಬರುತ್ತೆ, ಹಾಗಾಗಿ ನೀವು ಬೇಗನೆ ನೋಡ್ಬೋದು. ಜೊತೆಗೆ ಈ ಲೈಕ್ ಕೊಡೋದನ್ನ ಯಾರು ಮರಿಬೇಡಿ. ಜೊತೆಗೆ ಈ ವಿಡಿಯೋಸನ್ನು ಆದಷ್ಟು ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ನವರಿಗೆಲ್ಲ ಶೇರ್ ಮಾಡಿ. Thank you one and all.